ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸಂಜೆ ವಾಕಿಂಗ್ ಹೋಗಿದ್ದೆ. ಅಂದರೆ ಇದು ಎಸ್ಟರ್ಡೇ ಲಾಗು, ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರೋದು. ಸಂಜೆ ನೋಡಿ ನವಿಲು ಎಷ್ಟು ಚೆನ್ನಾಗಿದೆ ಅಂತ ತಿಳ್ಕೊಂಡು ಒಂದೇ ಖುಷಿ ಆಯಿತು. ನಮ್ಮ ರಾಷ್ಟ್ರ ಪಕ್ಷಿ ಅಲ್ವಾ ಹೇಗಿದ್ರು. ಇಲ್ಲಂತೂ ತುಂಬ ಕೆರೆ ಹತ್ರ ಸಿಕ್ಕಾಪಟ್ಟೆ ನವಿಲಿದೆ. ಆ ಕೂಗೋ ಶಬ್ದ, ಒಂದೊಂದ್ಸತಿ ಗರಿ ಬಿಚ್ಚಿಬಿಟ್ಟಿರುತ್ತೆ, ಒಂದ್ಸತಿ ವೀಡಿಯೋನೇ ಮಾಡ್ಕೊಳ್ಳೋಕೆ ನೆನಪಾಗಲ್ಲ ನೋಡೋಕೆ ಅಂದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತಂಪಾಗಿದೆ. ಇವತ್ತು ಸಂಜೆ ಹೋಗಿದೆ, ಬೆಳಗ್ಗೆ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಈ ಈ ಕಡೆ ಎಡಗಡೆ ಸೈಡಂತೂ ಫುಲ್ ಹುಳು ತುಂಬಿಬಿಟ್ಟಿದೆ. ಅದೇನೋ ಗೌರ್ಮೆಂಟ್ ಅವ್ರು ಕ್ಲೀನೇ ಮಾಡಿಸಿಲ್ಲಪ್ಪ. ಸ್ವಲ್ಪ ಮೀನುಗಳೆಲ್ಲ ಸತ್ತೋಗ್ಬಿಟ್ಟಿದೆ ಪಾಪ. ಅದು ಈ ಕಡೆಯಿಂದ ಡ್ರೈನೇಜ್ ವಾಟರೆಲ್ಲ ಇಲ್ಲಿಗೆ ಬಂದು ಸೇರುತ್ತೆ ಅನಿಸುತ್ತೆ, ಬೇರೆ ಸಿಟಿ ಇದೆಲ್ಲ. ಅದು ಬಂದು ಕೆರೆಗೆ ನೀರು ಬಂದು ಮೀನೆಲ್ಲ ಸತ್ತೋಗ್ಬಿಟ್ಟಿದೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಮೀನುಗಳು ಗೊತ್ತಾ ಪಾಪ. ಜ ಪರಿಸರ ಉಳಿಸಿ ಅಂತ ಹೇಳ್ತಾರೆ ನೋಡಿ, ಸರ್ಕಾರದವರೇ ಈ ಥರ ಮಾಡ್ತಾರೆ, ಬೇಜಾರಾಗುತ್ತೆ ಪ. ಎಷ್ಟು ಸ್ಮೆಲ್ಲು ಗೊತ್ತಾ, ಮೀನು ಸತ್ತೋಗಿದ್ರಿಂದ ಒಂದೊಂದ್ಸತಿ ಅಲ್ಲಿ ಹೋಗೋದಕ್ಕೆ ಆಗಲ್ಲ, ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ. ಈ ಕಡೆ ನೀರು ತುಂಬ ಚೆನ್ನಾಗಿದೆ, ಬಟ್ ಲೆಫ್ಟ್ ಸೈಡ್ ಸ್ವಲ್ಪ ತುಂಬ ಹಾಳಾಗಿದೆ, ಬಟ್ ಹೂಳು ತುಂಬಿಬಿಟ್ಟಿದೆ ಫುಲ್. ಅದು ಎಲ್ಲ ಕ್ಲೀನ್ ಮಾಡಿಸಿದ್ರೆ ತುಂಬ ಒಳ್ಳೆ ನೇಚರ್ ಅಂತಲೇ ಹೇಳ್ಬೋದು. ಖುಷಿಯಾಗುತ್ತೆ. ಒಂದು ಕಡೆಯಿಂದ ಮಳೆ ಬರ್ತಿದೆ, ಒಂದು ಕಡೆಯಿಂದ ಬಿಸಿಲು ಬರ್ತಿದೆ. ಎರಡು ಮಳೆ ಬಿಸಿಲು ಎರಡು ಸೇರಿದೆ. ನಾವು ಯಾಕಾದರೂ ಬಂದ್ರಪ್ಪ ಅಂತ ಅಂದ್ಕೊಂಡ್ವಿ. ಆದರೆ ಇಲ್ಲಿ ಮಳೆ ಬಂತು, ನಮ್ಮ ಮನೆ ಹತ್ರ ಮಳೆನೇ ಬಂದಿಲ್ಲ. ಅಲ್ಲಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸ್ಗೆ ಮಳೆನೇ ಬಂದಿಲ್ಲ. ನೋಡಿ, ಈ ಕಡೆ ಬಿಸಿಲಿದೆ, ಈ ಕಡೆ ಕೆರೆ ಕಡೆ ಮಳೆ ಬರ್ತಿದೆ, ಎಡಗಡೆ ಈ ಹೂಳು ತುಂಬಿರೋ ಕಡೆ ಬಿಸಿಲಿದೆ, ಆ ಥರ ಅನಿಸ್ಬಿಡ್ತು. ಅಲ್ಲಿ ನೋಡಿ ಎಷ್ಟು ಹೂಳು ತುಂಬಿದೆ ಅಂತ ಹೇಳ್ಕೊಂಡು. ಅದು ಡ್ರೈನೇಜ್ ವಾಟ್ರಲ್ಲಿ ಹಾಸಿಗೆ ಅದು ಇದು ಏನೇನೋ ಗಲೀಜೆಲ್ಲ ಬಂದು ಇಲ್ಲಿ ಕೂತಿದೆ. ಅದು ಯಾವಾಗ ಕ್ಲೀನ್ ಮಾಡಿಸ್ತಾರೋ ಗೊತ್ತಿಲ್ಲ. ಅದು ಯಾರೋ ವಹಿಸ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಮೊನ್ನೆ ಪೇಪರಲ್ಲಿ ನೋಡ್ದಂಗಿತ್ತು. ಬಟ್ ಇನ್ನೂ ಮಳೆಗಾಲನೇ ಸ್ಟಾರ್ಟ್ ಆಗ್ತಾ ಬಂತು, ಇನ್ನೂ ಕ್ಲೀನೇ ಮಾಡಿಸಿಲ್ಲ. ಏನು ಹೇಳಿದ್ರು ಅಷ್ಟೇ, ಇವ್ರುಗಳು ಏನು ಡೆವಲಪ್ ಅಂತೂ ಮಾಡಲ್ಲ. ಸುಮ್ಮನೆ ಬರೀ ಟಿ ವಿ ಮುಂದೆ ಕೂತ್ಕೊಂಡು ಮಾತಾಡ್ಕೊಂಡು ಇದರಲ್ಲೇ ಕಾಲ ಕಳೆದ್ಬಿಡ್ತಾರೆ ಇವರು. ಐದು ವರ್ಷ ಮುಗಿಸ್ಬಿಡ್ತಾರೆ ಅಷ್ಟೇ. ನೋಡಿ, ಸಂಜೆ ಟೈಮ್ ಆಗಿರೋದ್ರಿಂದ ಒಂಥರ ಖುಷಿ ಖುಷಿ ಅನಿಸ್ತಾಯಿತ್ತು. ಹಾಗೇನೆ ಸ್ವಲ್ಪ ಮಶ್ರೂಮು ಕೂಡ ಸಿಕ್ತು ಇವತ್ತೂ. ಆದರೆ ನಾವು ಯೂಸ್ ಮಾಡಲಿಲ್ಲ, ಮೊನ್ನೆ ಎಲ್ಲ ತಿಂದಿದ್ನಲ್ಲ, ಹಾಗಾಗಿ ಬೇಜಾರಾಗ್ಬಿಟ್ಟಿತ್ತು. ನಮ್ಮ ಪಕ್ಕದ ಮನೆಗೆ ಕೊಟ್ಟೆ, ಯಾರಾದರೂ ತಿನ್ನೋರಲ್ವ ಪಾಪ ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಕೋಗಿಲೆ ಶಬ್ದ ಎಲ್ಲ. ನೋಡಿ, ಮಾರ್ನಿಂಗ್ ಹೊತ್ತು ಇಲ್ಲಿ ಪಿಜನ್ ಇರುತ್ತೆ, ಬಟ್ ಈವ್ನಿಂಗ್ ಟೈಮ್ ಪಿಜನ್ ಅಷ್ಟೊಂದು ಇರಲ್ಲ, ಇರುತ್ತೆ ಸ್ವಲ್ಪ ಇರುತ್ತೆ ಅಷ್ಟೇ, ಜಾಸ್ತಿ ಏನಿರಲ್ಲ. ಮಾರ್ನಿಂಗ್ ಅಂದರೆ ಗೋಧಿ ತಿನ್ನೋಕ್ಕೋಸ್ಕರ ತುಂಬ ಪಿಜನ್ಗಳು ಬಂದಿರುತ್ತೆ. ಇವಾಗ ಅಷ್ಟೊಂದೇನು ಪಿಜನ್ ಇರಲ್ಲ. ನೋಡಿ ಇಲ್ಲಿ ಮಳೆ ಬರ್ತಾ ಉಂಟು, ಆಲ್ಮೋಸ್ಟು ಸ್ವಲ್ಪ ಸ್ವಲ್ಪ ಸೋನೆ ಮಳೆ ಸ್ಟಾರ್ಟ್ ಆಯಿತು. ನಾವು ಓಡ್ತಾ ಇದ್ದೀವಿ. ಅಪ್ಪ ಏನಪ್ಪ ಮಾಡೋದು, ಮಳೆಗೆ ಸಿಕ್ಕಾಕೊಬಿಟ್ರೆ ಛತ್ರಿನೂ ಕೂಡ ತರೋಕ್ಕಾಗಲಿಲ್ಲ ನಮ್ಮ ಕೈಲಿ. ಹಾಗಾಗಿ ಹೋಗೋಣ ಅಂತ ನಾನು ಸಾರಿಕಾ ಓಡ್ ಓಡಿ ಬಂದ್ವಿ. ಬಂದರೆ ಮನ್ ಬರ್ತಾ ಬರ್ತಾ ಮಳೆ ಕಡಿಮೆ ಆಯಿತು. ಮನೆ ಹತ್ರ ಒಂದು ಸ್ವಲ್ಪನೂ ಇದೆ ಇಲ್ಲ. ಬಟ್ಟೆ ಬೇರೆ ಹಾಕಿದ್ದೆ, ಬಟ್ಟೆನೂ ತೆಗ್ದಿರಲಿಲ್ಲ. ಅಲ್ಲಿಂದ ಸೀದಾ ಬಂದು ಪಾರ್ಕಿಗೆ ಹೋದ್ವಿ. ಪಾಪು ಪಾರ್ಕಿಗೆ ಹೋಗಬೇಕು ಪಾರ್ಕಿಗೆ ಹೋಗಬೇಕು ಅಂತ ಪಾಪ ಮೊನ್ನೆಯಿಂದ ಕೇಳ್ತಿದ್ದೆ, ಕರ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಹೋಗಲಿ ಸ್ವಲ್ಪ ಆಟಾಡ್ಸ್ಕೊಬರೋಣ ಅಂತ ಹೇಳ್ಕೊಂಡು ಹೋದ್ವಿ. ಅವನು ಎಲ್ಲರ ಮೈ ಮೇಲೆ ಬಿದ್ದುಬಿಟ್ಟು ಬಿಟ್ಬಿಟ್ಟು ಆಟ ಆಡ್ಕೊಂಡಿದ್ದ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಲ್ಲಿಂದ ಸೀದಾ ನೋಡಿ, ಮಕ್ಕಳು ತುಂಬ ಜನ ಇರ್ತಾರೆ. ಚಲ್ವಮ್ಮ ಪಾರ್ಕ್ ಅಂತ ಹೇಳ್ಕೊಂಡು ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ಹತ್ರನೇ ಆಗುತ್ತೆ. ಬಟ್ ಇಲ್ಲೊಂದು ವಿಶೇಷ ಅಂತಂದರೆ ಏನು ಗೊತ್ತಾ, ಈ ಹೊರಗಡೆ ಮನೆಯಲ್ಲೇ ಕೇಕ್ ಮಾಡಿ ತಂದು ಪಾನ್ ಕೇಕ್ಗಳನ್ನ ಮಾರ್ತಾರೆ. ಅಂದರೆ ಚೀಸ್ ಕೇಕು, ಪಾನ್ ಕೇಕ್ ಆ ಥರ ಎಲ್ಲ ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ, ನಿಮ್ಗೆ ತೋರಿಸ್ತೀನಿ ನೋಡಿ ಒಂದು ಸತಿ. ಈ ಕಡೆ ಏನಾದರೂ ಮೈಸೂರಲ್ಲಿರೋರು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ, ಚೆಲುವಂಬ ಪಾರ್ಕ್ ಇದೆ ಒಂಟಿಕೊಪ್ಪಲಲ್ಲಿ, ಅಲ್ಲಿಗೆ ಬಂದುಬಿಟ್ಟು ನೀವು ಟೇಸ್ಟ್ ಮಾಡಿ ನೋಡಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನು ಟೇಸ್ಟ್ ಮಾಡಿದ್ರಿಂದ ನಿಮ್ಗೆ ಹೇಳ್ತಿರೋದಷ್ಟೇ. ಮಕ್ಳಿಗೆ ಒಂಥರ ಖುಷಿ ಅಲ್ವಾ, ಪಾಪ ಹಳ್ಳಿ ಮಕ್ಕಳಾದರೆ ಆಟ ಆಡ್ಕೊಂಡಿರ್ತಾರೆ. ನೋಡಿ ಇಲ್ಲಿ ಎರಡು ಇವರು ಒಬ್ಬರು ಅದು ಇಲ್ಲಿಂದ ಸ್ವಲ್ಪ ಮೇಲ್ಗಡೆ ಅಲ್ಲಂತೂ ಜನ ಅಂದರೆ ಫುಲ್ಲು ಕ್ರೌಡ್ ಇತ್ತಿದ್ದೇನಪ್ಪ ಇಷ್ಟೊಂದು ಜನ ಇದ್ದಾರೆ ಅಂತ ನಾವು ಹೋಗಿ ನೋಡೋಣ ಅಂತ ಟೇಸ್ಟ್ ಮಾಡಿದ್ವಿ. ಇವ್ರ ಹತ್ರನೂ ತೊಗೊಂಡ್ವಿ, ಇವ್ರ ಹತ್ರನೂ ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಫುಲ್ ಕ್ರೌಡ್ ಆಗಿಬಿಟ್ಟಿದೆ, ಅಂಗಡಿನೇ ಕಾಣಿಸ್ತಾ ಇಲ್ಲ. ಅವ್ರ ಮನೆಯಿಂದನೇ ಅಮ್ಮ ಮಗ ಇಬ್ಬರು ಇದ್ದರು. ನೋಡಿ ಬದುಕೋರು ಹೇಗಿದ್ರು ಬದುಕ್ತಾರೆ ಅಂತ ಹೇಳೋದು ಇದೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತಗೊಬಂದು ರೋಡ್ ಸೈಡ್ ಇಟ್ಕೊಂಡು ಪಾರ್ಕ್ ಹತ್ರ ಎಷ್ಟು ಜನ ತಿಂತಾರೆ ಅಂತ ಹೇಳ್ಕೊಂಡು, ಟೇಸ್ಟು ಕೂಡ ಆಸಮಾಗಿತ್ತು. ಯಾರಾದರೂ ಬಂದರೆ ಒಂದ್ಸರಿ ಟ್ರೈ ಮಾಡಿ. ಅಲ್ಲಿಂದ ಲಾಯಲ್ ವರ್ಲ್ಡ್ಗೆ ಹೋದ್ವಿ. ಸ್ವಲ್ಪ ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು, ತೊಗೊಳ್ಳೋಣ ಅಂತ ಹೇಳ್ಕೊಂಡು ಹೋದ್ವಿ. ತೊಗೊಂಬಿಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಸ್ನ್ಯಾಕ್ಸ್ಗೆ ಫ್ರೂಟ್ಸ್ ಹಾಕ್ಕೊಡ್ಬೇಕಲ್ವ ಪಾಪುಗೆ, ತೊಗೊಂಡು ಅವ್ನು ನೋಡಿದ್ರೆ ಇರೋ ಬರೋದೆಲ್ಲ ನನಗೆ ಇದು ಬೇಕು ಅದು ಬೇಕು ಅಂತ. ನಾವು ಒಂದೊಂದು ನಾಲ್ಕು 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 ತೊಗೊಳ್ಳೋಣ ಅಂದರೆ ಅರ್ಧ ಅರ್ಧ ಕೆ ಜಿ ಒಂದೊಂದು ಕೆ ಜಿನೇ ಬೇಕು ಅಂತ ಹೇಳ್ಕೊಂಡು ತಂದರೆ ಮನೇಲಿ ಹಾಳಾಗಿಬಿಡುತ್ತೆ. ಇಟ್ಟು ಸುಮ್ಮನೆ ವೇಸ್ಟ್ ಮಾಡೋಕ್ಕೆ ಚೆನ್ನಾಗಿರಲ್ಲ. ಇವರು ಯಾವಾಗ ತಂದಿರ್ತಾರೋ ಏನೋ, ಫ್ರೆಶ್ ಏನಿರಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಳ್ಳೋಣ ಅಂದರೆ ಇದು ಮಾಡ್ತಿದ್ದ. ನೋಡಿ ಅಲ್ಲಿ ಮನೆಗೆ ಬಂದ್ವಿ, ಕಬಾಬ್ ಮಾಡಿ ಕಬಾಬ್ ತಿಂದು ಊಟ ಮುಗಿಸಿದ್ವಿ. Thank you for watching. ಎಲ್ರಿಗೂ ಒಳ್ಳೇದಾಗಲಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you. ಕಬಾಬ್ ಅಂತೂ ಸಖತ್ತಾಗಿತ್ತು ಟೇಸ್ಟು.